ನೀವು ನೋಡ್ತಾ ಇದ್ದೀರಾ mind it media, ನಾನ್ ಸಮೀನಾ. ಅದು ಪಾಕಿಸ್ತಾನದ ಕರಾಚಿಯ ಒಂದು ಹೈ ಫೈ ಫುಲ್ posh ಏರಿಯಾ. ಅಲ್ಲಿದ್ದ ಒಂದು ಫ್ಲಾಟ್ ನ ಬಾಗಿಲು ಒಡೆದು ಪೊಲೀಸರು ಒಳಗೆ ನುಗ್ಗಿದ್ರು. ನುಗ್ಗಿದ ತಕ್ಷಣ ಅವರ ಮೂಗಿಗೆ ಗಬ್ಬು ವಾಸನೆ ರಾಚುತ್ತೆ. ಮೂಗ್ ಮುಚ್ಕೊಂಡೇ ಒಳಗೆ ಹೋಗ್ತಾರೆ. ಅಲ್ಲಿ ಒಂದು ಡೆಡ್ ಬಾಡಿ ಫ್ಲೋರ್ ಮೇಲೆ ಬಿದ್ದಿತ್ತು. ಸತ್ತಿರೋದು ಹೆಂಗ್ಸ ಗಂಡ್ಸ ಅಂತ ಗೊತ್ತಾಗ್ತಿರಲ್ಲ. ಯಾಕಂದ್ರೆ ಬಾಡಿ ಫುಲ್ ಕೊಳೆತು ಬ್ರೌನ್ ಕಲರ್ ಹುಳಗಳು ಕೂದಲಿಂದ ಆಚೆ ಬರ್ತಿತ್ತು. ನೆಲದ ಮೇಲೆಲ್ಲ ಹುಳಗಳೆಲ್ಲ ತೆವಳ್ತಾ ಇದ್ವು. ಮನೆಯೆಲ್ಲ ಸರ್ಚ್ ಮಾಡ್ತಾರೆ. ಸತ್ತವಳು ಪಾಕಿಸ್ತಾನದ famous actress cum model, social media influencer Humaira Asghar Ali ಅಂತ ಗೊತ್ತಾಗುತ್ತೆ. ಅಂದ್ರೆ ಹುಮೈರಾ ತನ್ನದೇ ಫ್ಲಾಟ್ ನಲ್ಲಿ ಸತ್ತೋಗಿದ್ಲು. ಅದು 9 ತಿಂಗಳ ಹಿಂದೆ ಸತ್ತಿರೋದು. ಆಕ್ಟಿವ್ ಲೈಫ್ ಸ್ಟೈಲ್, ಫಿಟ್ನೆಸ್ ನಿಂದಾಗಿಯೇ ಹುಮೈರಾ ಸಖತ್ ಫೇಮಸ್ ಆಗಿದ್ಲು. ಹಾಗಾದ್ರೆ ಹುಮೈರಾಗೆ ಏನಾಯ್ತು? ಯಾವಾಗ ಆಗಿರೋದು ಈ ಘಟನೆ? ಅವಳ ದೇಹ ಕೊಳೆತು ನಾರ್ತಿದ್ರು ಅಕ್ಕಪಕ್ಕದವರಿಗೆ ಯಾಕೆ ವಾಸನೆ ಬರಲಿಲ್ಲ? ಮನೆ ಮಾಲೀಕ ಈ ಬಗ್ಗೆ ಏನ್ ಹೇಳ್ತಾನೆ? ಇವಳನ್ನ ಯಾರಾದ್ರೂ ಕೊಲೆ ಮಾಡಿರಬಹುದಾ? ಮಗಳ ಶವ ನನಗೆ ಬೇಡ ಅಂತ ಅಪ್ಪ ಹೇಳಿದ್ಯಾಕೆ? ಅವಳ ಫ್ರೆಂಡ್ಸ್ ಈ ಬಗ್ಗೆ ಏನ್ ಹೇಳ್ತಾರೆ? ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ನಮ್ಮ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ಪಾಕಿಸ್ತಾನದಿಂದ. ಅದು ಅಕ್ಟೋಬರ್ 10, 1992. ಕರಾಚಿಯ ಅಸ್ಗರ್ ಅಲಿ ಚೌಧರಿಯ ಸುಂದರ ಕುಟುಂಬದಲ್ಲಿ ಅಪ್ಸರೆಯಂತಹ ಮಗು ಹುಟ್ಟಿತ್ತು. ಅವಳಿಗೆ ಹುಮೈರಾ ಅಂತ ಹೆಸರಿಡ್ತಾರೆ. ಬೆಳೀತಾ ಆ ಪುಟ್ಟ ಮಗು ಮತ್ತಷ್ಟು ಸುಂದರವಾಗುತ್ತೆ. ಆದ್ರೆ ತನ್ನ ಅಪ್ರತಿಮ ಸೌಂದರ್ಯವೇ ನನ್ನ ಸಾವಿಗೆ ಕಾರಣವಾಗುತ್ತೆ ಅಂತ ಆ ಮಗುವಿಗೆ ಗೊತ್ತೇ ಇರಲಿಲ್ಲ. ಚಿಕ್ಕಂದಿನಿಂದಲೇ ಹುಮೈರಾಗೆ ಬಣ್ಣದ ಲೋಕದ ಕಡೆಗೆ ಸೆಳೆತ ಆರಂಭವಾಗಿತ್ತು. ಇದರಲ್ಲೇ ನಾನು ದೊಡ್ಡ ಹೆಸರು ಮಾಡಬೇಕು, ಜನ ನನ್ನ ಹಿಂದೆ ಮುಂದೆ ಸುತ್ತಬೇಕು, ನನ್ನನ್ನ ಗುರುತಿಸಬೇಕು, ಎಲ್ಲರೂ ನನ್ನ ಆಟೋಗ್ರಾಫ್, ಸೆಲ್ಫಿ ತಗೋಬೇಕು ಅಂತ ಬಯಸಿದ್ಲು. ಅದಕ್ಕಾಗಿ ಯಶಸ್ಸಿನ ಬೆನ್ನು ಬೀಳ್ತಾಳೆ. ಕಷ್ಟಪಟ್ಟು ಕೆಲಸ ಮಾಡಿ ಕೋಟ್ಯಾಂತರ ಜನರ ಮನಸ್ಸು ಗೆಲ್ತಾಳೆ, ಖ್ಯಾತಿಯನ್ನು ಪಡಿತಾಳೆ ಹುಮೈರ್. ಆದ್ರೆ ಒಂದು ಮಾತು ಹೇಳ್ತಾರೆ ಗೊತ್ತಾ, ನಾನು ಯಶಸ್ಸಿನ ಶಿಖರ ಏರಿ ಒಮ್ಮೆ ತಿರುಗಿ ನೋಡಿದ್ರೆ ನಾವಲ್ಲಿ ಒಬ್ಬಂಟಿಯಾಗಿರ್ತೀವಿ, ನಮ್ಮವರು ಅಂತ ಯಾರೂ ಜೊತೆಗಿರಲ್ಲ ಅಂತ. ಹಾಗೆ ಹುಮೈರಾ ಕೂಡ ಸಕ್ಸಸ್ ಏನೋ ಪಡ್ಕೊಂಡ್ಲು, ಹೆಸರು ಗಳಿಸಿದ್ಲು, ಬಟ್ ಒಂಟಿಯಾಗಿ ಬಿಟ್ಲು. ಬರ್ತಾ ಬರ್ತಾ ಅವಳು ಮೌನವಾಗಿ ಬಿಟ್ಲು. ಅದು ಎಷ್ಟರ ಮಟ್ಟಿಗೆ ಅವಳು ತನ್ನನ್ನ ತಾನು ಸಮಾಜದಿಂದ, ತನ್ನವರಿಂದ ದೂರಾಗಿದ್ಲು ಅಂದ್ರೆ ಅವಳು ಸತ್ತರೂ ಯಾರಿಗೂ ಗೊತ್ತಾಗಿರ್ಲಿಲ್ಲ. ಎಂಥ ದುರಂತ ನೋಡಿ. ಕಳೆದ 7 ವರ್ಷಗಳಿಂದ ಈ 32 ವರ್ಷದ beautiful and famous actress Humaira Asghar Ali Chaudhry ಕರಾಚಿಯ ಇತ್ತೆಹಾದ್ commercial ಏರಿಯಾದ ಡಿಫೆನ್ಸ್ ಹೌಸಿಂಗ್ ಅಥಾರಿಟಿನಲ್ಲಿ ಇರ್ತಿದ್ಲು. ಪ್ರತಿ ತಿಂಗಳು ನೀಟಾಗಿ ಬಾಡಿಗೆನೂ ಕೊಡ್ತಿದ್ಲು. ಆದ್ರೆ ಸೆಪ್ಟೆಂಬರ್ 2024ರಿಂದ ಮನೆ ಬಾಡಿಗೆನೆ ಕೊಟ್ಟಿರ್ಲಿಲ್ಲ. ಅದಕ್ಕೆ ಮನೆ ಓನರ್ ಹುಮೈರ್ಗೆ ಫೋನ್ ಮಾಡ್ತಾನೆ. ಆದ್ರೆ ಹುಮೈರ್ ಫೋನ್ ಪಿಕ್ ಮಾಡಲ್ಲ. ಅದಕ್ಕೆ ಮನೆ ಹತ್ರ ಬಂದು ಬಾಗಿಲು ನಾಕ್ ಮಾಡ್ತಾನೆ. ಆದ್ರೆ ಡೋರ್ ಓಪನ್ ಮಾಡಲ್ಲ. ಎಲ್ಲೋ ಶೂಟಿಂಗ್ ಹೋಗಿರ್ಬಹುದು ಅಂದ್ಕೊಂಡು ಓನರ್ ರಿಟರ್ನ್ ಹೋಗ್ಬಿಡ್ತಾನೆ. ಆದ್ರೆ ಎಷ್ಟೋ ದಿನಗಳಿಂದ ಕಂಟಿನ್ಯೂಸ್ ಫೋನ್ ಮಾಡಿದ್ರು ಅವಳು ಫೋನ್ ಪಿಕ್ ಮಾಡಲ್ಲ. ಬಟ್ ಇಲ್ಲಿ ಒಂದು ಡೌಟ್ ಬರುತ್ತೆ, ಒಂದು ತಿಂಗಳು ಬಾಡಿಗೆ ಕೊಡದೇ ಇದ್ರೇನೆ ಮನೆ ಓನರ್ ಮನೆಗೆ ನುಗ್ಗಿ ರಂಪ ಮಾಡ್ತಾರೆ. ಆದ್ರೆ ಇವಳು ಬಾಡಿಗೆ ಕೊಟ್ಟಿಲ್ಲ, ಕಾಲ್ ಪಿಕ್ ಮಾಡ್ತಿಲ್ಲ ಅಂದ್ರೂ 9 ತಿಂಗಳ ಕಾಲ ಮನೆ ಓನರ್ ಯಾಕೆ ಸುಮ್ಮನಿದ್ದ ಅಂತ. ಕೊನೆಗೆ 9 ತಿಂಗಳ ಬಳಿಕ ಬೇಸತ್ತು ಓನರ್ ಕೋರ್ಟ್ ಮೊರೆ ಹೋಗ್ತಾನೆ. ನಾನು ಮನೆ ಬಾಡಿಗೆಗೆ ಕೊಟ್ಟಿದ್ದೀನಿ, ಬಟ್ ನನಗೆ ಬಾಡಿಗೆನೂ ಕೊಡ್ತಿಲ್ಲ, ಮನೆ ಕೂಡ ಲಾಕ್ ಆಗಿದೆ, ನನಗೆ ಮನೆ ಒಳಗೆ ಹೋಗೋಕೆ ಪರ್ಮಿಷನ್ ಕೊಡಿ ಅಂತ ಕೇಳ್ತಾನೆ. ಆಗ ಸ್ಥಳೀಯ ಕೋರ್ಟ್ ಪೊಲೀಸರಿಗೆ ಡೈರೆಕ್ಷನ್ ಕೊಡುತ್ತೆ. ಅದರಂತೆ ಪೊಲೀಸರು ಅವನನ್ನ ಕರೆದು ಡೀಟೇಲ್ಸ್ ಕೇಳ್ತಾರೆ. ಆಗ ಮನೆ ಓನರ್, ಸರ್, ನನ್ನ ಮನೆಯನ್ನ ಆಕ್ಟ್ರೆಸ್ ಹುಮೈರ್ ಅಸ್ಗರ್ ಅಲಿಗೆ 7 ವರ್ಷಗಳ ಹಿಂದೆ ಬಾಡಿಗೆಗೆ ಕೊಟ್ಟಿದ್ದೀನಿ. ಅವಳು ಯಾವಾಗಲೂ ಡೇಟ್ಗೆ ಸರಿಯಾಗಿ ಬಾಡಿಗೆ ಕೊಡ್ತಿದ್ಲು. ಆದರೆ ಯಾಕೋ ಸೆಪ್ಟೆಂಬರ್ನಿಂದ ಅವಳು ಬಾಡಿಗೆ ಕೊಟ್ಟಿಲ್ಲ, ಫೋನ್ ಮಾಡಿದ್ರೂ ಎತ್ತುತ್ತಾ ಇಲ್ಲ, ಈಗ ಸ್ವಿಚ್ ಆಫ್ ಆಗಿದೆ ಅಂತ ತನ್ನ ಕಷ್ಟ ಹೇಳ್ಕೊತಾನೆ. ಪೊಲೀಸರು ಚೆಕ್ ಮಾಡೋಣ ಅಂತ ಅವಳಿಗೆ ಫೋನ್ ಮಾಡ್ತಾರೆ. ಆದರೆ ಫೋನ್ ಸ್ವಿಚ್ ಆಫ್ ಆಗೋಗಿತ್ತು. ಅವತ್ತು ಜುಲೈ 8, 2025 ಮಧ್ಯಾಹ್ನ 3:15 ಸುಮಾರು ಪೊಲೀಸರು ಕೇಸ್ ದಾಖಲಿಸಿಕೊಂಡು ಹುಮೈರಾ ಮನೆಗೆ ಹೋಗ್ತಾರೆ. ಮನೆಯ ಡೋರ್ ಹತ್ರ ಹೋದಾಗ ಗಬ್ಬು ವಾಸನೆ ಬರ್ತಿರುತ್ತೆ. ಏನಿದು ಅಂದ್ಕೊಂಡು ಮೊದಲು ಬಾಗಿಲು ನಾಕ್ ಮಾಡ್ತಾರೆ. ಎಷ್ಟೇ ಬಾಗಿಲು ಬಡಿದ್ರೂ ಓಪನ್ ಮಾಡಲ್ಲ. ಅದಕ್ಕೆ ಬಾಗಿಲು ಒಡೆದು ಒಳಗೆ ಹೋಗ್ತಾರೆ. ಹೋದ ತಕ್ಷಣ ಪೊಲೀಸರು ದಂಗಾಗಿದ್ರು. ಯಾಕಂದ್ರೆ ಹಾಲ್ನಲ್ಲಿ ಒಂದು ಶವ ಬಿದ್ದಿತ್ತು. ಆ ವ್ಯಕ್ತಿ ಸತ್ತು ಎಷ್ಟೋ ದಿನಗಳೇ ಆಗೋಗಿದ್ವು. ಯಾಕಂದ್ರೆ ಬಾಡಿಯಿಂದ ಆಗ್ಲೇ ಹುಳುಗಳು ಬರ್ತಿದ್ವು. ತಕ್ಷಣ ಪೊಲೀಸರು ಕ್ರೈಮ್ ಸೀನ್ ಪ್ರಿಸರ್ವ್ ಮಾಡ್ತಾರೆ. ಫೊರೆನ್ಸಿಕ್ ಟೀಮ್ಗೆ ಇನ್ಫಾರ್ಮ್ ಮಾಡ್ತಾರೆ. ಅಕ್ಕಪಕ್ಕದವರ ಹತ್ರ ವಿಚಾರಣೆ ಮಾಡ್ತಾರೆ. ಹೌದು ಸರ್, ಇಲ್ಲಿ ತುಂಬಾ ದಿನದಿಂದ ವಾಸನೆ ಬರ್ತಿತ್ತು, ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ ಅಂತಾರೆ. ಇಲ್ಲಿ ಯಾರು ಇರ್ತಾ ಇದ್ದದ್ದು, ಎಷ್ಟು ಜನ ಇರ್ತಿದ್ರು, ಇವ್ರ ಮನೆಗೆ ಯಾರಾದ್ರೂ ಬರ್ತಿದ್ರಾ, ನಿಮ್ಗೆ ಯಾರ ಮೇಲಾದ್ರೂ ಡೌಟ್ ಇದೆಯಾ ಅಂತ ಬೇಸಿಕ್ ಪ್ರಶ್ನೆ ಕೇಳ್ತಾರೆ. ಆಗ ಅಕ್ಕಪಕ್ಕದ ಮನೆಯವರು, ಇಲ್ಲಿ ಫೇಮಸ್ actress humaira asghar Ali ಇರ್ತಾ ಇದ್ಲು, ಅವಳನ್ನ 2 ತಿಂಗಳಿಂದ ನಾವು ನೋಡೇ ಇಲ್ಲ, ನಾವು ಅವಳ ಜೊತೆ ಜಾಸ್ತಿ ಮಾತಾಡ್ತಾ ಇರ್ಲಿಲ್ಲ, ಫ್ಲಾಟ್ನಲ್ಲಿ ಒಬ್ಳೇ ಇರ್ತಾ ಇದ್ಲು, ಇವಳ ಮನೆಗೆ ಯಾರೂ ಬರ್ತಾ ಇರ್ಲಿಲ್ಲ, ಇದಕ್ಕಿಂತ ಜಾಸ್ತಿ ನಮ್ಗೇನು ಗೊತ್ತಿಲ್ಲ ಸರ್ ಅಂತಾರೆ. ಫೊರೆನ್ಸಿಕ್ ಟೀಮ್ ಬಂದು ಬಾಡಿ ತಪಾಸಣೆ ಮಾಡ್ತಾರೆ, ಎವಿಡೆನ್ಸ್ ಕಲೆಕ್ಟ್ ಮಾಡ್ತಾರೆ. ಪೊಲೀಸರು ಕೊಳೆತ ದೇಹವನ್ನ ಪ್ಲಾಸ್ಟಿಕ್ ನಲ್ಲಿ ರ್ಯಾಪ್ ಮಾಡಿ ಜಿನ್ನಾ ಪೋಸ್ಟ್ ಗ್ರಾಜುಯೇಟ್ ಸೆಂಟರ್ ಹಾಸ್ಪಿಟಲ್ಗೆ ಕಳಿಸ್ತಾರೆ. ಮನೆಯೆಲ್ಲ ತಪಾಸಣೆ ಮಾಡ್ತಾರೆ. ಮನೆಯ ಎಲ್ಲಾ ರೂಮ್ಗಳು ಕ್ಲೋಸ್ ಇದ್ವು. ಮನೆ ಕೂಡ ಒಳಗಡೆಯಿಂದ ಲಾಕ್ ಆಗಿತ್ತು. ಅಂದ್ರೆ ಯಾರೂ ಕೂಡ ಫೋರ್ಸ್ಫುಲಿ ಒಳಗಡೆ ಬಂದಿರೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇರ್ಲಿಲ್ಲ. ಹುಮೈರಾಳ ಫೋನ್ ಆನ್ ಮಾಡ್ತಾರೆ. ಅದರಲ್ಲಿದ್ದ ನಂಬರ್ಸ್ ನೋಡಿ ಅವಳ ಕುಟುಂಬದವರಿಗೆ ಕಾಂಟ್ಯಾಕ್ಟ್ ಮಾಡೋಕೆ ಟ್ರೈ ಮಾಡ್ತಾರೆ. ಅವಳ ಅಣ್ಣ ನಾವಿದ್ ಅಸ್ಗರ್ಗೆ ಫೋನ್ ಮಾಡ್ತಾರೆ. ಅವನು ಪಿಕ್ ಮಾಡ್ತಾನೆ. ನಾವು ಪೊಲೀಸ್ ಮಾತಾಡ್ತಾ ಇರೋದು, ನಿಮ್ಮಪ್ಪನಿಗೆ ಫೋನ್ ಕೊಡಿ ಅಂತಾರೆ. ನಿಮ್ಮ ಮಗಳು ಸತ್ತೋಗಿದ್ದಾಳೆ, ಎಷ್ಟು ದಿನ ಆಗಿದೆ ಗೊತ್ತಿಲ್ಲ, ಬೇಗ ಬನ್ನಿ ಅಂತಾರೆ. ಆದ್ರೆ ಈ ಮಾತು ಕೇಳಿದ ತಂದೆ ಮಾತ್ರ, ನನಗೆ ಯಾವ ಮಗಳೂ ಇಲ್ಲ, ಅವಳು ನನ್ನ ಪಾಲಿಗೆ ಸತ್ತು ಎಷ್ಟೋ ವರ್ಷಗಳೇ ಆಗೋಗಿದೆ, ಅವಳಿಗೂ ನನಗೂ ಯಾವುದೇ ಸಂಬಂಧ ಇಲ್ಲ ಅನ್ಬಿಡ್ತಾರೆ. ಇವರಪ್ಪ ಮಾತು ಕೇಳಿ ಪೊಲೀಸರು ಗಾಬರಿ ಆಗ್ತಾರೆ. ನನಗೆ ಅವಳ ಬಾಡಿ ಕೂಡ ಬೇಡ, ನೀವೇ ಅಂತ್ಯ ಸಂಸ್ಕಾರ ಮಾಡಿಬಿಡಿ ಅಂತ ಪೊಲೀಸರಿಗೆ ಹೇಳಿ ಫೋನ್ ಕಟ್ ಮಾಡಿಬಿಡ್ತಾರೆ. ಮತ್ತೆ ಪೊಲೀಸರು ಕಾಲ್ ಮಾಡ್ತಾರೆ. ಆಗ ಹುಮೈರಾ ಅಣ್ಣ ಮಾತಾಡ್ತಾರೆ. ಸರಿ, ನಾನು ಕರಾಚಿಗೆ ಬರ್ತೀನಿ ಅಂತಾರೆ. ಇತ್ತ ಹುಮೈರಾ ದೇಹವನ್ನ ಪೋಸ್ಟ್ ಮಾರ್ಟಂಗೆ ಕಳಿಸ್ತಾರೆ. ಮರಣೋತ್ತರ ಪರೀಕ್ಷೆ ಮಾಡಿದ ಡಾಕ್ಟರ್ ಸುಮಯ್ಯ ಸೈಯದ್ humaira death ಬಗ್ಗೆ ಕೆಲವು ಇಂಟ್ರೆಸ್ಟಿಂಗ್ ವಿಚಾರ ಹೇಳ್ತಾರೆ. ಶವ ಅಡ್ವಾನ್ಸ್ ಸ್ಟೇಜ್ ಆಫ್ ಡಿಕಂಪೋಸಿಷನ್ ನಲ್ಲಿತ್ತು. ಅಂದ್ರೆ ಮುಖ ಗುರುತು ಹಿಡಿಯದಷ್ಟು ಕೊಳ್ತು ಹೋಗಿತ್ತು. ಇಂಟರ್ನಲ್ ಆರ್ಗನ್ ಎಲ್ಲ ಬ್ಲ್ಯಾಕ್ ಆಗೋಗಿದ್ವು ಅಂತ ಹೇಳಿದ್ದಾರೆ. ಅಲ್ಲದೆ ಹುಮೈರಾ ದೇಹ ಮುಟ್ಟಿದ ಕೂಡಲೇ ಮೂಳೆ ಪುಡಿ ಪುಡಿ ಆಗ್ತಿತ್ತಂತೆ. ಅಂದ್ರೆ ಬಾಡಿಯಲ್ಲಿ ಯಾವುದೇ ಫ್ರಾಕ್ಚರ್ ಆಗಿರೋ ಲಕ್ಷಣಗಳಿರಲಿಲ್ಲ. ತಲೆ ಕೂದಲಲ್ಲಿ ಆಲ್ರೆಡಿ ಬ್ರೌನ್ ಕಲರ್ ಹುಳಗಳು ಇದ್ವು ಅಂದಿದ್ದಾರೆ. ದೇಹ ಎಷ್ಟು ಕೊಳ್ತೋಗಿತ್ತು ಅಂದ್ರೆ ಹುಮೈರಾ ಸಾವಿಗೆ ನಿಖರ ಕಾರಣ ಗೊತ್ತು ಮಾಡೋದು ಕಷ್ಟ ಸಾಧ್ಯ ಆಗಿದೆ ಅಂತ ಡಾಕ್ಟರ್ ಹೇಳಿದ್ದಾರೆ. ಇನ್ನು ಹುಮೈರಾ ಸಾವಿನ ಬಗ್ಗೆ Deputy Inspector General of Police Syed Asad Raza ಮಾತಾಡಿದ್ದಾರೆ. ಹುಮೈರಾಳ ಮೊಬೈಲ್ CDR ತೆಗೆಸಿದ್ದೀವಿ. ಅವಳು ಲಾಸ್ಟ್ ಕಾಲ್ ಮಾಡಿರೋದು ಅಕ್ಟೋಬರ್ 2024ರಲ್ಲಿ. ಅದಾದ ನಂತರ ಅವಳು ಯಾರಿಗೂ ಕಾಂಟ್ಯಾಕ್ಟ್ ಮಾಡಿಲ್ಲ. ಅಕ್ಕಪಕ್ಕದವರು ಕೂಡ ಸೆಪ್ಟೆಂಬರ್ ಅಕ್ಟೋಬರ್ನಿಂದ ಅವಳನ್ನ ನೋಡಿಲ್ಲ ಅಂದಿದ್ದಾರೆ. ಹೀಗಾಗಿ ಹುಮೈರಾ ಬಹುಶಃ ಆಗ್ಲೇ ಸತ್ತೋಗಿರಬಹುದು ಅಂತ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಯಾರಾದ್ರೂ ಹುಮೈರಾಳನ್ನ ಕೊಲೆ ಮಾಡಿದ್ದಾರಾ ಅನ್ನೋದನ್ನ ಹೇಳೋಕೆ ಸದ್ಯ ಯಾವುದೇ ಪ್ರೂಫ್ ಸಿಕ್ಕಿಲ್ಲ ಅಂದಿದ್ದಾರೆ. ಪೋಸ್ಟ್ ಮಾರ್ಟಮ್ ಆಗಿದೆ, ಹಾಗೆ ಬಾಡಿ ಕೊಳ್ತು ಹೋಗಿರೋದ್ರಿಂದ DNA ಮತ್ತು ಟಾಕ್ಸಿಕಾಲಜಿ ಟೆಸ್ಟ್ ಮಾಡಿಸಿದ್ದೀವಿ. ರಿಪೋರ್ಟ್ಗೋಸ್ಕರ ಕಾಯ್ತಿದ್ದೀವಿ. ಆ ರಿಪೋರ್ಟ್ ಬಂದ್ಮೇಲೆ ಸಾವಿಗೆ ಪ್ರಮುಖ ಕಾರಣ ಏನಿರಬಹುದು ಗೊತ್ತಾಗಲಿದೆ ಅಂದಿದ್ದಾರೆ. ಅಕ್ಟೋಬರ್ನಲ್ಲಿ ಹುಮೈರಾ ಮನೆ ಕರೆಂಟ್ ಬಿಲ್ ಕಟ್ಟಿರಲಿಲ್ಲ. ಅದಕ್ಕೆ ಅಕ್ಟೋಬರ್ 2024ರಲ್ಲೇ ಮನೆಯ ಪವರ್ ಕಟ್ ಮಾಡಿಬಿಟ್ಟಿದ್ರು. ಈ ಅಪಾರ್ಟ್ಮೆಂಟ್ಗೆ ಬ್ಯಾಕಪ್ ಪವರ್ ಸಪ್ಲೈ ಯಾವುದೂ ಇರಲಿಲ್ಲ. ಮನೆಯಲ್ಲಿ ಕ್ಯಾಂಡಲ್ ಕೂಡ ಸಿಕ್ಕಿಲ್ಲ. ಅಡಿಗೆ ಮಾಡಿದ್ದೆಲ್ಲ ಕೊಳ್ತು ಪಾತ್ರೆಗಳೆಲ್ಲ ರಸ್ಟ್ ಹಿಡಿದಿದ್ವು ಅಂದಿದ್ದಾರೆ. ಮೇಲ್ನೋಟಕ್ಕೆ ಇದೊಂದು ಸ್ವಾಭಾವಿಕ ಸಾವು ಅಂತ ಕಾಣ್ತಿದ್ದು ಅಕ್ಟೋಬರ್ನಲ್ಲಿ ಮೃತಪಟ್ಟಿರಬಹುದು ಅಂತ ಪೊಲೀಸರು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಬಟ್ ಇದು ಆತ್ಮಹತ್ಯೆಯೂ ಆಗಿರಬಹುದು, ಅದನ್ನು ಈಗಲೇ ಹೇಳೋದು ಕಷ್ಟ. DNA report ಬಂದ ಮೇಲೆ ಎಲ್ಲವೂ ಸ್ಪಷ್ಟವಾಗಬಹುದು ಎಂದಿದ್ದಾರೆ. ಹುಮೈರಾ ಅಣ್ಣ ನಾವಿದ್ ಅಸ್ಗರ್ ಕರಾಚಿಗೆ ಬಂದು ತಂಗಿ ಸಾವಿನ ಬಗ್ಗೆ ದುಃಖ ವ್ಯಕ್ತಪಡಿಸಿದ್ದಾರೆ. ಹುಮೈರಾ 7 ವರ್ಷದ ಹಿಂದೆ ಮನೆ ಬಿಟ್ಬಿಟ್ಟಿದ್ಲು. ಕಳೆದ 1.5 ವರ್ಷದಿಂದ ಅವಳು ಮನೆಗೂ ಬಂದಿರಲಿಲ್ಲ. ಅಪ್ಪ ಅಮ್ಮನ ಜೊತೆ ಮಾತಾಡ್ತಾ ಇರಲಿಲ್ಲ. ಅದಕ್ಕೆ ಮನೆಯವರೆಲ್ಲ ಅವಳ ಮೇಲೆ ಸಿಟ್ಟು ಮಾಡ್ಕೊಂಡಿದ್ರು. ಅದಕ್ಕೆ ಅಪ್ಪ ಕೋಪದಲ್ಲಿ ಅವಳ ಬಾಡಿ ಮನೆಗೆ ತರಬೇಡ, ಅಲ್ಲೇ ಅಂತ್ಯ ಸಂಸ್ಕಾರ ಮಾಡ್ಬಿಟ್ ಬಾ ಅಂತ ಹೇಳಿ ನನ್ನನ್ನ ಕಳಿಸಿದ್ದಾರೆ ಅಂದಿದ್ದಾರೆ. ಹಾಗೆ ಮನೆ ಮಾಲೀಕನನ್ನು ನಾವೇದ್ ಪ್ರಶ್ನೆ ಮಾಡಿದ್ದಾರೆ. ಇಷ್ಟು ದಿನ ಆದ್ರೂ ಮನೆ ಯಾಕೆ ಓಪನ್ ಮಾಡಿಲ್ಲ, ಫೋನ್ ಪಿಕ್ ಮಾಡಲಿಲ್ಲ ಅಂದ್ರೆ ಬಂದು ನೋಡಬಹುದಿತ್ತಲ್ವಾ, ಅಟ್ಲೀಸ್ಟ್ ನಮ್ಗಾದ್ರೂ ಇನ್ಫಾರ್ಮ್ ಮಾಡ್ಬೇಕಿತ್ತಲ್ವಾ, ಮನೆ ಹತ್ರ ಹೋದಾಗ ವಾಸನೆನೂ ಬರ್ಲಿಲ್ವಾ ಅಂತ ಕೇಳಿದ್ದಾರೆ. ಸದ್ಯ ಬಾಡಿ ಸುಪರ್ದಿಗೆ ತಗೊಂಡು ವಿಧಿವಿಧಾನದಂತೆ ಅಂತ್ಯ ಸಂಸ್ಕಾರ ಮಾಡಿದ್ದಾರೆ. ಹುಮೈರಾ ಪಾಕಿಸ್ತಾನದಲ್ಲಿ ತುಂಬಾನೇ ಫೇಮಸ್ ಆಗಿದ್ಲು. ಆರ್ಥಿಕವಾಗಿ ಚೆನ್ನಾಗಿದ್ಲು. ತಾನೇ ದುಡ್ದು ಲ್ಯಾವಿಶ್ ಲೈಫ್ ಲೀಡ್ ಮಾಡ್ತಿದ್ಲು. ಯಾರ ಮೇಲೂ ಡಿಪೆಂಡ್ ಆಗಿರಲಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ತನ್ನ ಸ್ಟೈಲ್, ಆಕ್ಟಿಂಗ್ ಮತ್ತು ಫಿಟ್ನೆಸ್ನಿಂದಾಗಿನೇ ಇವಳು ಎಲ್ಲರಿಗೂ ಪರಿಚಿತಳಾಗಿದ್ಲು. ಹಾಗಾದ್ರೆ ಇಲ್ಲಿ ಕಾಡ್ತಿರುವ ಪ್ರಶ್ನೆ ಏನಂದ್ರೆ, ಕುಟುಂಬದವರು ಇವಳನ್ನ ಯಾಕೆ ತನ್ನಿಂದ ದೂರ ಇಟ್ಟಿದ್ರು ಅನ್ನೋದು. ಇವಳು 1.5 ವರ್ಷದಿಂದ ಯಾಕೆ ಮನೆಗೆ ಹೋಗಿರಲಿಲ್ಲ? ಅವಳ ಬದುಕಲ್ಲಿ ಏನ್ ನಡೀತಾ ಇತ್ತು? ಅವಳು ಏನಕ್ಕೆ ಎಲ್ಲರಿಂದ ಸಂಬಂಧ ಕಟ್ ಮಾಡ್ಕೊಂಡಿದ್ಲು? ಅಟ್ಲೀಸ್ಟ್ ಮನೆಯವರು ಯಾಕೆ ಫೋನ್ ಮಾಡಿಲ್ಲ?
ಮಗಳು ಫೋನ್ ಪಿಕ್ ಮಾಡ್ತಿಲ್ಲ ಅಂತ ತಲೆ ಕೆಡಿಸಿಕೊಂಡಿಲ್ವಾ? ಇದು ಇನ್ನೂ ತನಕ ರಹಸ್ಯವಾಗಿಯೇ ಉಳಿದಿದೆ. I think Muslim family ಅಲ್ವಾ, ಬಹುಶಃ ಮಗಳು ಈ ಫೀಲ್ಡ್ನಲ್ಲಿರೋದು ಅವರಿಗೆ ಇಷ್ಟ ಇರಲಿಲ್ಲ ಅನ್ಸುತ್ತೆ. ಮಗಳಿಗೆ ಎಷ್ಟೇ ಹೇಳಿದ್ರೂ ಇವಳು ಕೇಳಲಿಲ್ಲ ಅನ್ಸುತ್ತೆ. ಹಾಗಾಗಿ ಮಗಳಿಂದ ಸಂಬಂಧ ಕಟ್ ಮಾಡ್ಕೊಂಡಿರ್ಬೋದು. ಇದರಿಂದಾಗಿನೇ ಹುಮೈರಾ ಬೇಸರಗೊಂಡಿರಬಹುದು. ಕರಿಯರ್ನಲ್ಲೂ ಬಹುಶಃ ಸಮಸ್ಯೆ ಆಗಿರಬೇಕು, ಇಲ್ಲ ರಿಲೇಶನ್ಶಿಪ್ನಲ್ಲಿ ಏನಾದರೂ ತೊಂದರೆಯಾಗಿರಲೂಬಹುದು. ಇದರಿಂದ ಹುಮೈರಾ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳಾ ಗೊತ್ತಿಲ್ಲ, ಅಥವಾ ಈಕೆಗೆ ಸಡನ್ ಕಾರ್ಡಿಯಾಕ್ ಅರೆಸ್ಟ್ ಏನಾದರೂ ಆಗಿ ಸತ್ತಿರಬಹುದಾ ಅದೂ ಗೊತ್ತಿಲ್ಲ. ಬಟ್ ಈ ಚೆಲುವೆಯದ್ದು ದುರಂತ ಅಂತ್ಯ. ನಿಮಗೆ ಬಾಲಿವುಡ್ನ ಬ್ಯೂಟಿ ಕ್ವೀನ್ ಪರ್ವಿನ್ ಬಾಬಿ ನೆನಪಿರಬಹುದು. ಆಕೆ ಕೂಡ ಮುಂಬೈನ ಅವಳ ಮನೆಯಲ್ಲೇ ಸತ್ತು ಬಿದ್ದಿದ್ಲು. ಆಗ ಬಾಬಿಗೆ ಜಸ್ಟ್ 50 ವಯಸ್ಸು. ಆಕೆ ಸತ್ತ 3 ದಿನಗಳ ನಂತರ ಗೊತ್ತಾಗಿದ್ದು. ಆಕೆ ಮಲ್ಟಿಪಲ್ ಆರ್ಗನ್ ಫೇಲ್ಯೂರ್ನಿಂದ ಮೃತಪಟ್ಟಿದ್ಲು. Humaira cinema, serial, reality ಶೋಸ್ನಲ್ಲಿ ಭಾಗವಹಿಸಿ ದುಡ್ಡು, ಫೇಮ್ ಎಲ್ಲ ಗಳಿಸಿದ್ಲು. ಸೋಷಿಯಲ್ ಮೀಡಿಯಾದಲ್ಲಿ ಇವಳಿಗೆ 7 ಲಕ್ಷ ಫಾಲೋವರ್ಸ್ ಇದ್ದಾರೆ. 2023ರಲ್ಲಿ best emerging talent star award ಹಾಗೆ ನ್ಯಾಷನಲ್ ವಿಮೆನ್ ಲೀಡರ್ಶಿಪ್ ಅವಾರ್ಡ್ ಕೂಡ ಪಡೆದಿದ್ಲು. ಆದರೆ ಸೆಪ್ಟೆಂಬರ್ 2024ರಿಂದ ಇವಳು ಇನ್ಸ್ಟಾ ಮತ್ತು ಫೇಸ್ಬುಕ್ನಲ್ಲಿ ಯಾವುದೇ ಪೋಸ್ಟ್ ಹಾಕಿರಲಿಲ್ಲ. ಅವಳು ಯಾಕೆ ಪೋಸ್ಟ್ ಹಾಕ್ತಿಲ್ಲ ಅಂತ ಅವಳ ಫ್ಯಾನ್ಸ್ ಕೂಡ ಮೆಸೇಜಸ್ ಮಾಡ್ತಿದ್ರು. ಏನಾಯ್ತು, ನಿಮ್ಮ ಆರೋಗ್ಯ ಚೆನ್ನಾಗಿದೆಯಾ, ಯಾಕೆ ಪೋಸ್ಟ್ ಹಾಕ್ತಿಲ್ಲ ಅಂತೆಲ್ಲ ಕಾಮೆಂಟ್ ಮಾಡಿದ್ರು. ಆದರೆ ಪಾಪ ಹುಮೈರಾ ಜೀವಂತ ಇದ್ರೆ ತಾನೇ ರಿಪ್ಲೈ ಮಾಡೋದು. ಲಾಸ್ಟ್ ವಾಟ್ಸಾಪ್ ನೋಡಿರೋದು ಅಕ್ಟೋಬರ್ 7ಕ್ಕೆ. ಮೀಡಿಯಾ ರಿಪೋರ್ಟ್ಸ್ ಪ್ರಕಾರ ಹುಮೈರಾ ಕೆಲವು ತಿಂಗಳುಗಳಿಂದ ಆರ್ಥಿಕವಾಗಿ ಬಳಲ್ತಾ ಇದ್ಲಂತೆ. ಅವಳ ಹತ್ರ ದುಡ್ಡು ಇರಲಿಲ್ವಂತೆ. ಅದಕ್ಕೆ ಫ್ಲಾಟ್ ಬಾಡಿಗೆ ಕೊಟ್ಟಿರಲಿಲ್ಲ ಎನ್ನಲಾಗಿದೆ. ಅದಕ್ಕೆ ಯಾರ ಫೋನ್ ಕೂಡ ಪಿಕ್ ಮಾಡಿರ್ಲಿಲ್ವಂತೆ. ಪಾಕಿಸ್ತಾನದಲ್ಲಿ ಆರ್ಥಿಕ ಸ್ಥಿತಿ ಹದಗೆಟ್ಟಿದ್ದು ಜನರ ಜೀವನ ದುಸ್ತರವಾಗಿದೆ ಅಂತಾನೂ ಮಾಹಿತಿ ಇದೆ. ಅಲ್ಲಿ ಜೀವನ ಮಾಡೋದು ಕಷ್ಟ ಆಗ್ತಿದೆಯಂತೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಒಂದು ಹಳೆ ವಿಡಿಯೋದಲ್ಲಿ ಹುಮೈರಾ ಈ ಶೋ ಬೀಸ್ ಬಣ್ಣದ ಲೋಕದ ಕರಾಳ ಸತ್ಯದ ಬಗ್ಗೆ ಮಾತಾಡಿದ್ಲು. ಈ ಬಣ್ಣದ ಲೋಕದಲ್ಲಿ ಸ್ಪೆಷಲಿ ಕ್ಯಾಮ್ರಾ ಮುಂದೆ ಎಲ್ಲರೂ ನಗ್ನಗ್ತಾ ಜೋಶಲ್ಲಿ ಮಾತಾಡ್ತಾರೆ. ಆದ್ರೆ ನಿಜ ಹೇಳಬೇಕು ಅಂದ್ರೆ ಒಳಗಡೆಯಿಂದ ಅವರು ತುಂಬಾ ಕಷ್ಟದಲ್ಲಿರ್ತಾರೆ. ಅವರು ಪ್ರತಿದಿನ ಸ್ಟ್ರಗಲ್ ಮಾಡ್ತಿರ್ತಾರೆ. ಈ ಬಣ್ಣದ ಲೋಕದಲ್ಲಿ ಯಾರು ಯಾರಿಗೂ ಆಗಲ್ಲ, ಅವರು ಒಂಟಿ ಆಗಿರ್ತಾರೆ ಅಂತ ಹೇಳಿದ್ಲು. ಹುಮೈರಾ ಹಳೆ ವಿಡಿಯೋ ನೋಡ್ತಿದ್ರೆ ಅವಳು ಮಾನಸಿಕವಾಗಿ ತೊಂದರೆ ಅನುಭವಿಸ್ತಾ ಇದ್ಲಾ ಅನ್ನೋ ಪ್ರಶ್ನೆಯೂ ಮೂಡುತ್ತೆ. ಹಾಗೆ ಈ ಘಟನೆ ಬಗ್ಗೆ ಅವಳ ಫ್ರೆಂಡ್ಸ್ ಕೂಡ ಮಾತಾಡಿದ್ದಾರೆ. ಅವಳು ತುಂಬಾ ಎನರ್ಜೆಟಿಕ್ ಹುಡುಗಿ, ಅವಳಿಗೆ ಏನಾಗಿದೆಯೋ ಗೊತ್ತಿಲ್ಲ, ಅವಳ ನಗು ಮುಖ ಮರೆಯೋಕ್ಕಾಗ್ತಿಲ್ಲ ಅಂದಿದ್ದಾರೆ. ಹಾಗೆ ನೀವು ಲೋನ್ಲಿ ಫೀಲ್ ಮಾಡ್ತಿದ್ರೆ, ಮಾನಸಿಕವಾಗಿ ಏನಾದರೂ ತೊಂದರೆ ಇದ್ರೆ ಫ್ರೆಂಡ್ಸ್ ಹತ್ರ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ ಅಂತ ಮನವಿ ಮಾಡಿದ್ದಾರೆ. ಅವಳು ಆತ್ಮಹತ್ಯೆ ಮಾಡ್ಕೊಳ್ಳೋ ಹುಡುಗಿಯೇ ಅಲ್ಲ ಅಂತಾನೂ ಹೇಳಿದ್ದಾರೆ. ತನಿಖೆ ಪೂರ್ಣ ಆಗ್ಲಿ, ಎಲ್ಲಾ ಸತ್ಯ ಹೊರಬರುತ್ತೆ ಅಂದಿದ್ದಾರೆ. ಅಲ್ಲ ರೀ, ಯಾವಾಗ್ಲೂ ಆಕ್ಟಿವ್ ಇರುವ ಇವಳು ಇಷ್ಟು ದಿನದಿಂದ ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸ್ಕೊಂಡಿಲ್ಲ, ಹೊರಗೂ ಕಾಣಿಸ್ಕೊಂಡಿಲ್ಲ, ಕಾಲ್ ಕೂಡ ಪಿಕ್ ಮಾಡ್ತಿಲ್ಲ ಅಂದ್ರೂ ಯಾರಾದ್ರೂ ಒಬ್ರಾದ್ರೂ ವಿಚಾರಿಸ್ಲಿಲ್ವಾ? ಮನೆ ಹತ್ರ ಬಂದು ನೋಡಬಹುದಿತ್ತಲ್ವಾ? ಅದಕ್ಕೆ ಹೇಳೋದು, ಈ ಬಣ್ಣದ ಲೋಕದಲ್ಲಿ ಯಾರೂ ಯಾರಿಗೂ ಆಪ್ತರಲ್ಲ, ಎಲ್ಲರೂ ಕಾಮಪೂರ್ತಿ ಮಾಮಗಳೇ. ನಮ್ಮ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ನಿಮ್ಮವರ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. Thank you so much.